ಬಿಗ್ ಬಾಸ್ ಮನೆಯ ಸಂಕ್ರಾಂತಿ ಸಂಭ್ರಮದಲ್ಲಿ
ಸುಗ್ಗಿ ಹಬ್ಬದ ಶುಭಾಶಯಗಳು.
ತಾರಾ ಮೆರುಗು.
ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ತಿಂದು
ಒಳ್ಳೇದು.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಕನ್ನಡದ ಬಿಗ್ ಬಾಸ್ ಮನೆಯಲ್ಲಿ ವರ್ಷದ ಮೊದಲ ಹಬ್ಬ ಸುಗ್ಗಿ ಸಂಭ್ರಮ ಏರ್ಪಟ್ಟಿದೆ. ಇನ್ನು ಬಿಗ್ ಬಾಸ್ ಮನೆಗೆ ಸ್ಪೆಷಲ್ ಗೆಸ್ಟ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಎಳ್ಳು ಬೆಲ್ಲವನ್ನ ತಿಂತಿದ್ದಂತೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಒಳ್ಳೊಳ್ಳೆ ಮಾತನಾಡ್ತಿದ್ದಾರೆ. ಅಯ್ಯೋ, ಏನ್ ಹೀಗೆ ಹೇಳ್ತಿದ್ದೀನಂತ ನೋಡ್ತಿದ್ದೀರಾ? ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಕನ್ನಡದ big reality show Bigg Boss season ಹನ್ನೊಂದು ಇನ್ನೇನು ಎರಡೇ ವಾರದಲ್ಲಿ ಮುಕ್ತಾಯ ಆಗುತ್ತೆ. ಇದೇ ಹೊತ್ತಲ್ಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ಏಳು ಮಂದಿ ನಾಮಿನೇಟ್ ಆಗಿದ್ರು. ಹೀಗಾಗಿ ಏಳು ಸ್ಪರ್ಧಿಗಳ ಎದೆಯಲ್ಲಿ ನಡುಕ ಶುರುವಾಗಿತ್ತು. ನಾಮಿನೇಷನ್ನಿಂದ ಪಾರಾಗಲು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕಾಲ ಕಾಲಕ್ಕೆ ಟಾಸ್ಕ್ ಅನ್ನ ನೀಡ್ತಾ ಇದ್ರು. ಇನ್ನು ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ನಲ್ಲಿ ಯಾರು ಗೆಲ್ತಾರೋ ಅವರು ಈ ವಾರದ ನಾಮಿನೇಷನ್ ನಿಂದ ಪಾರಾಗ್ತಾರೆ ಅಂತ ಘೋಷಿಸಿದ್ರು.
ಇದು ತಮ್ಮನ್ನು ತಾವು ನಡುವಾರದ ಎಲಿಮಿನೇಷನ್ನಿಂದ ಉಳಿಸಿಕೊಳ್ಳಲು ಇರುವ ಕೊನೆಯ ಟಾಸ್ಕ್.
ಇನ್ನು ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಬಿಗ್ ಬಾಸ್ ಕೊಡುವಂತ ಟಾಸ್ಕ್ ಅನ್ನ ಕಷ್ಟಪಟ್ಟು ಆಡ್ತಾ ಇದ್ರು. ನಿನ್ನೆಯ ಸಂಚಿಕೆಯಲ್ಲಿ ಧನ್ರಾಜ್ ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಅನ್ನ ವಿನ್ ಆಗಿ ಮಿಡ್ ವೀಕ್ ಎಲಿಮಿನೇಷನ್ ನಿಂದ ಪಾರಾಗಿದ್ದಾರೆ.
ಟಾಸ್ಕ್ ಅಂತ್ಯದಲ್ಲಿ ಗೆದ್ದು ನಡುವಾರದ ಎಲಿಮಿನೇಷನ್ನಿಂದ ಪಾರಾದವರು.
ಕೊನೆಯ ಟಾಸ್ಕ್ ಅನ್ನ ಗೆದ್ದುಕೊಂಡ ಧನ್ರಾಜ್ಗೆ ಬಿಗ್ ಬಾಸ್ ನೂರು ಅಂಕಗಳನ್ನ ಕೊಟ್ಟಿದ್ರು. ಅದರಲ್ಲೂ ಕೊನೆಗೆ ಧನ್ರಾಜ್ ಪ್ರತಿಸ್ಪರ್ಧಿಯ ಅಂಕವನ್ನ ಪಡೆದುಕೊಳ್ಬೇಕು ಅಂತ ಹೇಳಿದ್ರು. ಆಗ ಧನ್ರಾಜ್ ಅವರು Bhavya Gowda ಅಂಕವನ್ನ ಪಡೆದುಕೊಂಡ್ರು. ಇದಾದ ಬೆನ್ನಲ್ಲೇ ಬಿಗ್ ಬಾಸ್ ಈ ವಾರದ ಮಿಡ್ ವೀಕ್ ಎಲಿಮಿನೇಷನ್ ನಿಂದ ಧನ್ರಾಜ್ ಅವರು ಸೇಫ್ ಆಗಿದ್ದಾರೆ ಅಂತ ಘೋಷಣೆ ಮಾಡಿದ್ರು. ಇವೆಲ್ಲದರ ನಡುವೆ ಸದ್ಯ ಬಿಗ್ ಬಾಸ್ ರಿಲೀಸ್ ಮಾಡಿರುವಂತ ಪ್ರೋಮೋದಲ್ಲಿ ವರ್ಷದ ಮೊದಲ ಹಬ್ಬ ಸುಗ್ಗಿ ಸಂಭ್ರಮ ದೊಡ್ಡಮನೆಯಲ್ಲಿ ಶುರುವಾಗಿದೆ. ಇನ್ನು ದೊಡ್ಡ ಮನೆಗೆ ಕನ್ನಡದ ಖ್ಯಾತ ನಟಿ ತಾರಾ ಅನುರಾಧ ಅವರು ಎಂಟ್ರಿ ಕೊಟ್ಟಿದ್ದಾರೆ.
ಬಿಗ್ ಬಾಸ್ ಮನೆಯ ಸಂಕ್ರಾಂತಿ ಸಂಭ್ರಮದಲ್ಲಿ
ಸುಗ್ಗಿ ಹಬ್ಬದ ಶುಭಾಶಯಗಳು.
ತಾರಾ ಮೆರುಗು.
ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ತಿಂದು
ಒಳ್ಳೇದು.
ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಹೊಸ ಬಂಧಗಳು ಬೆಸಿತಾ ಇದೆ. ಸಂಕ್ರಾಂತಿಯ ಎಳ್ಳು ಬೆಲ್ಲ ನಾಲಿಗೆ ಸೋಕ್ತಿದ್ದಂತೆ ಒಳ್ಳೊಳ್ಳೆ ಮಾತುಗಳು ಈಗ ಸ್ಪರ್ಧಿಗಳ ಬಾಯಲ್ಲಿ ಬರ್ತಾ ಇದೆ. ಹೌದು, ಸುಗ್ಗಿ ಸಂಭ್ರಮದಲ್ಲಿ ರಜತ್ ಅವರು ಧನ್ರಾಜ್ ಜೊತೆ ನಡೆದ ಜಗಳ ಸರಿಯಾಗಿಲ್ಲ, ಇನ್ ಮುಂದೆ ಓನೆ ಓನೆ ಅಂತಾನೆ ಚೆನ್ನಾಗಿರ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಮೋಕ್ಷಿತ ಮತ್ತು ಮಂಜು ಅವರು ಈ ಹಿಂದೆ ಕಿತ್ತಾಡ್ಕೊಂಡಿದ್ರು. ಆದ್ರೆ ಈಗ ಎಳ್ಳು ಬೆಲ್ಲ ಬಾಯಿಗೆ ಬೀಳ್ತಿದ್ದಂತೆ ಫುಲ್ ಭಾವುಕರಾಗ್ಬಿಟ್ಟಿದ್ದಾರೆ. ಇನ್ನು ಕಣ್ಣೀರನ್ನ ಕೂಡ ಹಾಕಿದ್ದಾರೆ.
ಹೋದ್ಮೇಲೂ ಹಿಂಗೆ ಓನೆ ಓನೆ ಅನ್ಕೊಂಡು ಚೆನ್ನಾಗಿರೋಣ.
ಮನೇಲಿ ಅತಿ ಹೆಚ್ಚು ಜಗಳ ಆಡಿರೋದು ನನ್ನ ಮಂಜಣ್ಣನ ಜೊತೆನೆ.
ಅಣ್ಣ ತಂಗಿ ಸಂಬಂಧದ ಬಗ್ಗೆ ಮೋಕ್ಷಿತಾ ಮಂಜಣ್ಣ ಇಬ್ರು ಕಣ್ಣೀರ್ ಹಾಕಿ ಮನೆಯಲ್ಲಿ ಫುಲ್ ಭಾವುಕರಾಗಿದ್ದಾರೆ. ಒಟ್ಟಲ್ಲಿ ಮಿಡ್ ವೀಕ್ ನಾಮಿನೇಷನ್ ಸೀಟ್ನಲ್ಲಿ Bhavya Gowda, Trivikram, ಮಂಜಣ್ಣ, ರಜತ್, ಮೋಕ್ಷಿತಾ ಹಾಗೂ ಗೌತಮಿ ಇದ್ದಾರೆ. ಸ್ಟ್ರಾಂಗ್ ಆರು ಸ್ಪರ್ಧಿಗಳ ಪೈಕಿಯಲ್ಲಿ ಯಾರು ಈ ವಾರ ಮನೆಯಿಂದ ಹೊರಗೆ ಹೋಗ್ತಾರೆ? ಮಿಡ್ ವೀಕ್ ಎಲಿಮಿನೇಷನ್ ನ ತೂಗು ಕತ್ತಿ ಯಾರನ್ನ ಸಿಲುಕಿಸುತ್ತೆ ಕಾದು ನೋಡಬೇಕು.
ಅಣ್ಣ ಅಂತ ಕರೀತಾಳೆ, ತಂಗಿಗಿರೋ ಮೆಚುರಿಟಿನೂ ನನ್ಗಿಲ್ವಲ್ಲ.
ಆ ಪ್ರೀತಿ ಯಾವಾಗ್ಲೂ ಇರುತ್ತೆ.
ಒಂದ್ ಕಡೆ ನಾನು ಸಿಕ್ಕಾಪಟ್ಟೆ ದುಡುಕ್ದೆ, ಸಿಕ್ಕಾಪಟ್ಟೆ ನೋವು ಕೊಟ್ಟೆ. ನನ್ನ ಬಾಯಲ್ಲಿ ಬಂದಿದ್ದ ಆ ಪದಗಳಿಗೆ ಕ್ಷಮೆ ಇರಲಿ.
ಒಟ್ಟಲ್ಲಿ ಗ್ರ್ಯಾಂಡ್ ಫಿನಾಲೆ ಈಗ ಹತ್ತಿರ ಬರ್ತಾ ಇದೆ. ಅದರಲ್ಲೂ ಕೂಡ ಬಿಗ್ ಬಾಸ್ ಮನೆಯ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳಿಗೆ ಮಿಡ್ ವೀಕ್ ಎಲಿಮಿನೇಷನ್ ನ ತೂಗುಕತೆ ತಲೆ ಮೇಲಿದೆ. ಹಾಗಾದ್ರೆ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ, ಏನೇನಾಗುತ್ತೆ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.